ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತೀಯ ನೌಕಾಪಡೆ ತನ್ನ ಸಂಪೂರ್ಣ ಯುದ್ಧ ನೌಕೆಗಳಿಗೆ ಎರಡು ಸಾವಿರದ ಮೂವತ್ತರೊಳಗೆ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ಷಿಪಣಿಗಳನ್ನು ಅಳವಡಿಸಲು ಯೋಜನೆ ರೂಪಿಸಿದೆ. ಇದರಿಂದ ನೌಕಾಪಡೆಯ ದಾಳಿ ಸಾಮರ್ಥ್ಯವು ಭಾರೀ ಮಟ್ಟದಲ್ಲಿ ಏರಲಿದೆ. ಬ್ರಹ್ಮೋಸ್ Operation Sindoor ಸಮಯದಲ್ಲಿ ವಿಸ್ತೃತವಾಗಿ ಪರೀಕ್ಷಿಸಲ್ಪಟ್ಟು ಭಾರತದ ಅತ್ಯಂತ ಮಾರಕ ಶಸ್ತ್ರಾಸ್ತ್ರಗಳಲ್ಲಿ ಒಂದಾಗಿ ಹೊರಹೊಮ್ಮಿದೆ. ಇದರ ಯಶಸ್ಸಿನ ಮೇಲೆ ನೌಕಾಪಡೆ ಈಗಾಗಲೇ ಎರಡು ಹೊಸ ಸ್ಟೆಲ್ತ್ ಫ್ರಿಗೇಟ್ಗಳನ್ನು ಸೇರಿಸಿಕೊಂಡಿದೆ. ಒಂದು I N S Udaygiri ಮತ್ತು I N S Himgiri. ಇವುಗಳಲ್ಲಿ ಬ್ರಹ್ಮೋಸ್ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಪ್ರಸ್ತುತ ನೌಕಾಪಡೆಯು ಒಟ್ಟು ಹದಿನಾಲ್ಕು ಗೈಡೆಡ್ ಮಿಸೈಲ್ ಸ್ಟೆಲ್ತ್ ಫ್ರಿಗೇಟ್ಗಳನ್ನು ನಿರ್ವಹಿಸುತ್ತಿದೆ. ಪ್ರತಿಯೊಂದರಲ್ಲೂ ಎಂಟು ವರ್ಟಿಕಲ್ ಲಾಂಚ್ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಅಳವಡಿಸಲಾಗಿದೆ. ನೌಕಾಪಡೆಯ ಆಧುನೀಕರಣದ ಪ್ರಯತ್ನಗಳು ಎರಡು ಸಾವಿರದ ಮೂರರಲ್ಲಿ ತಲ್ವಾರ್ ವರ್ಗದ ಫ್ರಿಗೇಟ್ಗಳ ಸೇರ್ಪಡೆ ಜೊತೆಗೆ ಪ್ರಾರಂಭವಾಗಿದ್ದವು. ಈಗ ಸೇವೆಯಲ್ಲಿರುವ ಆರು ತಲ್ವಾರ್ ವರ್ಗದ ನೌಕೆಗಳಲ್ಲಿ ನಾಲ್ಕು ಬ್ರಹ್ಮೋಸ್ನಿಂದಲೇ ಶಸ್ತ್ರಸಜ್ಜಿತವಾಗಿವೆ. ಉಳಿದ ಎರಡು ಈಗ ಅಪ್ಗ್ರೇಡ್ ಆಗುತ್ತಿವೆ. ಎರಡು ಸಾವಿರದ ಹದಿಮೂರರ ಭಾರತ ಮತ್ತು ರಷ್ಯಾ ಒಪ್ಪಂದದಡಿ ಇನ್ನೂ ನಾಲ್ಕು ತಲ್ವಾರ್ ವರ್ಗದ ನೌಕೆಗಳ ನಿರ್ಮಾಣಕ್ಕೆ ಅನುಮತಿ ನೀಡಲಾಯಿತು. ಎರಡು ರಷ್ಯಾದಲ್ಲಿ ಪೂರ್ಣಗೊಂಡ I N S Tushil ಮತ್ತು I N S Tamal ರೂಪದಲ್ಲಿ ಭಾರತಕ್ಕೆ ಬಂದಿವೆ. ಉಳಿದ ಎರಡು ಭಾರತದಲ್ಲೇ ನಿರ್ಮಾಣವಾಗಿ ಶೀಘ್ರದಲ್ಲೇ ಸೇವೆಗೆ ಸೇರುತ್ತದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ನೌಕಾಪಡೆ ಒಟ್ಟು ಇಪ್ಪತ್ತು ಬ್ರಹ್ಮೋಸ್ ಸಾಮರ್ಥ್ಯದ ಸ್ಟೆಲ್ತ್ ಫ್ರಿಗೇಟ್ಗಳನ್ನು ನಿರ್ವಹಿಸಲಿದೆ. ಏಳು ನೀಲಗಿರಿ ವರ್ಗ, ಮೂರು ಶಿವಾಲಿಕ್ ವರ್ಗ ಮತ್ತು ಹತ್ತು ತಲ್ವಾರ್ ವರ್ಗ. ಇದರ ಜೊತೆಗೆ ಹದಿಮೂರು ಡೆಸ್ಟ್ರಾಯರ್ಗಳು ಕೂಡ ಬ್ರಹ್ಮೋಸ್ ಅಳವಡಿಸಿಕೊಂಡಿದೆ. ಹೊಸ ಡೆಸ್ಟ್ರಾಯರ್ಗಳಲ್ಲಿ ಪ್ರತಿಯೊಂದರಲ್ಲಿ ಹದಿನಾರು ಬ್ರಹ್ಮೋಸ್ ಲಾಂಚರ್ಗಳಿದ್ದು, ಹಳೆಯ ಡೆಸ್ಟ್ರಾಯರ್ಗಳಲ್ಲಿ ಎಂಟು ಲಾಂಚರ್ಗಳಿವೆ. ಇವುಗಳಲ್ಲಿ ನಾಲ್ಕು ವಿಶಾಖಪಟ್ಟಣಂ ವರ್ಗ, ಮೂರು ಕೋಲ್ಕತ್ತಾ ವರ್ಗ, ಮೂರು ದೆಹಲಿ ವರ್ಗ ಮತ್ತು ಮೂರು ರಜಪೂತ ವರ್ಗ ಸೇರಿವೆ. ಒಟ್ಟಾರೆ ಎರಡು ಸಾವಿರದ ಮೂವತ್ತರೊಳಗೆ ನೌಕಾಪಡೆಯು ಏಕಕಾಲದಲ್ಲಿ ಮುನ್ನೂರಕ್ಕೂ ಹೆಚ್ಚು ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಉಡಾಯಿಸುವ ಸಾಮರ್ಥ್ಯ ಹೊಂದಲಿದೆ. ನೀಲಗಿರಿ ವರ್ಗದ ನೌಕೆಗಳ ವಿಶೇಷತೆ. Project ಹದಿನೇಳು ಎ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ನೀಲಗಿರಿ ವರ್ಗದ ಫ್ರಿಗೇಟ್ಗಳು ನೌಕಾಪಡೆಯ ಅತ್ಯಾಧುನಿಕ ಸ್ವದೇಶಿ ಸಮರ ಯುದ್ಧ ನೌಕೆಗಳಾಗಿವೆ. ಏಳು ಹಡಗುಗಳು ನಿರ್ಮಾಣದಲ್ಲಿದ್ದು, ನಾಲ್ಕು ಮಜ್ಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ನಲ್ಲಿ ಮತ್ತು ಮೂರು Garden Reach Ship Builders and ಇಂಜಿನಿಯರ್ಸ್ನಲ್ಲಿ ತಯಾರಾಗುತ್ತಿವೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಇವುಗಳ ಲಾಂಚ್ ನಡೆದು ಈಗಾಗಲೇ ನಾಲ್ಕು ಸಮುದ್ರ ಪರೀಕ್ಷೆಗೆ ತೆರಳಿವೆ.
ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಇವುಗಳ ಲಾಂಚ್ ನಡೆದು ಈಗಾಗಲೇ ನಾಲ್ಕು ನೌಕೆಗಳು ಸಮುದ್ರ ಪರೀಕ್ಷೆಗೆ ತೆರಳಿವೆ. I N S Nilgiri ಮೊದಲ ಹಡಗು ಈ ವರ್ಷ ಜನವರಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಕಮಿಷನ್ ಮಾಡಲಾಯಿತು. I N S Udaygiri ನೌಕಾಪಡೆಯ ವಿನ್ಯಾಸ ವಿಭಾಗವು ರೂಪಿಸಿದ ನೂರನೇ ಸಮರ ನೌಕೆ ಜುಲೈ ಒಂದರಂದು ಸೇರ್ಪಡೆಯಾಯಿತು. I N S Himgiri ಕೂಡ ಜುಲೈ ಮೂವತ್ತೊಂದರಂದು ನೌಕಾಪಡೆಯಲ್ಲಿಗೆ ಸೇರಿತು. ಇವುಗಳಲ್ಲಿ ಬ್ರಹ್ಮೋಸ್ನೊಂದಿಗೆ Barak eight long range surface to air missile ಹಾಗೂ ವರುಣಾಸ್ತ್ರ ಹೆಚ್ಚು ತೂಕದ ಟಾರ್ಪಿಡೋಗಳು, ಆಂಟಿ ಸಬ್ಮೆರಿನ್ಗಳು, ರಾಕೆಟ್ ಲಾಂಚರ್ಗಳು ಹಾಗೂ ಅತ್ಯಾಧುನಿಕ ಸೋನಾರ್ ವ್ಯವಸ್ಥೆಗಳಿವೆ. ಜೊತೆಗೆ multi functional digital radar, command management system ಮತ್ತು ಎರಡು ಹೆಲಿಕಾಪ್ಟರ್ಗಳನ್ನು ನಿಲ್ಲಿಸುವ ಸೌಲಭ್ಯವಿದೆ. ಆರು ಸಾವಿರದ ಏಳ್ನೂರು ಟನ್ ತೂಕದ ಈ ಹಡಗುಗಳು ಶೇಕಡ ಎಪ್ಪತ್ತೈದರಷ್ಟು ಸ್ವದೇಶಿ ಸಾಧನಗಳಿಂದ ನಿರ್ಮಾಣಗೊಂಡಿದ್ದು, ಸಂಪೂರ್ಣವಾಗಿ ಭಾರತೀಯ ಉಕ್ಕಿನಿಂದ ತಯಾರಾಗಿವೆ. ಗರಿಷ್ಠ ಮೂವತ್ತು ನಾಟ್ಸ್ ವೇಗದಲ್ಲಿ ಸಾಗಬಲ್ಲ ಇವುಗಳು ಹಿಂದಿನ ಶಿವಾಲಿಕ್ ವರ್ಗಕ್ಕಿಂತ ಸುಮಾರು ಐದು ಪರ್ಸೆಂಟ್ ದೊಡ್ಡದಾಗಿದ್ದು, ಹೆಚ್ಚು ತಾಳ್ಮೆ ಮತ್ತು ಜೀವಿತಾವಧಿಯನ್ನು ಹೊಂದಿವೆ. ಬ್ರಹ್ಮೋಸ್ ಅಳವಡಿಕೆ ಮಾತ್ರವಲ್ಲ, ಸ್ವದೇಶಿ ತಂತ್ರಜ್ಞಾನದ ಶಕ್ತಿಯಿಂದ ಭಾರತದ ನೌಕಾಪಡೆಯು ತನ್ನ ಶಕ್ತಿಯನ್ನು ದ್ವಿಗುಣಗೊಳಿಸುತ್ತಿದೆ. ಎರಡು ಸಾವಿರದ ಮೂವತ್ತರೊಳಗೆ ಭಾರತೀಯ ನೌಕಾಪಡೆಯ ಸಮುದ್ರ ಆಧಿಪತ್ಯವು ಜಾಗತಿಕ ಮಟ್ಟದಲ್ಲಿ ಇನ್ನಷ್ಟು ಬಲಿಷ್ಠವಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.